ವೀಕ್ಷಕರ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ರವೀಂದ್ರ ಕಲಾನಿಕೇತನದಲ್ಲಿ AIDSO ಮತ್ತು NSUI ಹಾಗೂ ಇತರೆ ಸಂಘ ಸಂಸ್ಥೆಗಳ ವತಿಯಿಂದ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ಮುಂದೇನು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ KPCC ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ KS Siddalingappa, AIDSOನ ಲಕ್ಕಪ್ಪ, ಕಲ್ಯಾಣಿ ಮಂಜುಳಾ ಗೋನವರ, ವಕೀಲರಾದ ಪೃಥ್ವಿ ಹಾಲಪ್ಪ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಅಂತ 24 ಲಕ್ಷ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರು, ಆ ಕುಟುಂಬಗಳು ಬೀದಿಗೆ ಬರುವಂಥ ಪರಿಸ್ಥಿತಿ ಉಂಟಾಗಿದೆ. ನಾವು ಹಿಂದೆ ವ್ಯಾಪಂ ಅಂತೇಳಿ ದೊಡ್ಡದಾದಂಥ ಹಗರಣ, 36 ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಕೇಳ್ಪಟ್ಟಿದ್ವಿ. ಈಗ ನೀಟಿಂದ ನೂರಾರು ಮಂದಿ ಪ್ರಾಣ ಕಳ್ಕೊಳ್ಳೋದು ಸ್ಥಿತಿಯಾಗಿದೆ. ಈಗಾಗಲೇ 6 ಜನ ಸೂಸೈಡ್ ಬೇರೆ ಮಾಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ಗಳು. ಅವ್ರಿಗೆಲ್ಲ ಏನೇನೋ ಆಸೆಗಳಿದ್ವು. ಅದರಲ್ಲೂ ಅವ್ರ ಹೆತ್ತ ತಾಯಿಗೆ ಕನಸುಗಳು ತುಂಬ ಇದ್ವು. ನನ್ನ ಮಗನ್ನ ಡೆಂಟಿಸ್ಟ್ ಮಾಡಬೇಕು, ನನ್ನ ಮಗನ ಡಾಕ್ಟ್ರು ಮಾಡಬೇಕು, ಈ ಮೆಡಿಕಲ್ ಫೀಲ್ಡಿಗೆ ಕಳಿಸ್ಬೇಕು ಅಂತೇಳಿ ನುಚ್ಚು ನೂರಾಗಿದೆ. ಇದು ಅನ್ಯಾಯದ ವಿರುದ್ಧ ಕೇಂದ್ರ ಸರ್ಕಾರ 15 ದಿವಸ ಆದಮೇಲೆ, ಅದೆಲ್ಲನೂ ಓಪನ್ ಅಪ್ ಆದಮೇಲೆ, ಈಗ ಧರ್ಮೇಂದ್ರ ಪ್ರಧಾನ್, ಕೇಂದ್ರ HRD ಸಚಿವರು ಈಗ ತಪ್ಪನ್ನ ಒಪ್ಕೊಳ್ತಾ ಇದ್ದಾರೆ. ಹೌದು ಕಣ್ರಿ, ಮಿಸ್ಟೇಕ್ ಆಗಿದೆ, ಇದನ್ನೇನಾದರೂ ಸರಿಪಡಿಸ್ಬೇಕು, ಇದು ವ್ಯವಸ್ಥೆ ಮಾಡ್ತೀವಿ. ಯಾವಾಗ ಮಾಡ್ತಾರೆ ಅದನ್ನು? ಈಗಾಗಲೇ ಕೌನ್ಸಿಲಿಂಗು 6ನೇ ತಾರೀಕು ಜುಲೈ 6ರಿಂದ ಪ್ರಾರಂಭ ಆಗ್ತಿದೆ. ಯಾವಾಗ ಬಂತು ಒಪ್ಕೊಂಡ್ರು ಅವರು ಅಂತ ಹೇಳಿದರೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಬಂದ ಮೇಲೆ. ಪ್ರತಿ ಒಂದಕ್ಕೂ ನಾವು ಕೋರ್ಟ್ ಮೆಟ್ಲು ಹತ್ತಬೇಕಾ? ಬರಗಾಲಕ್ಕೆ ದುಡ್ಡು ರಿಲೀಸ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟರು. ಅದೇ ಥರನೇ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಅದೇನು ಪಾರದರ್ಶಕವಾಗಿ ನೀವು ವ್ಯವಹಾರ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಸಾವಿರಾರು ಕೋಟಿ ಹಗರಣ ಹೊರಗಡೆ ಬಂತು. ಪ್ರತಿಯೊಂದು ಅಂಶಗಳಲ್ಲೂ ಸುಪ್ರೀಂ ಕೋರ್ಟು ಇಂಟರ್ಫಿಯರ್ ಆಗಲೇಬೇಕಾ? ಶಿಕ್ಷಣದ ವ್ಯವಸ್ಥೆ ಸರಿ ಆಗಬೇಕು ಅಂತೇಳಿ ನಮ್ಮೆಲ್ಲರ ಅಭಿಲಾಷೆ. ಅದಕ್ಕೋಸ್ಕರ ಒಂದು ದೊಡ್ಡದಾದಂಥ ಆಂದೋಲನ ಮುಖಾಂತರ ಪ್ರತಿ ತಾಲೂಕುಗಳಲ್ಲೂ ಜನಗಳ ಕಡೆಯಿಂದ ಒಪಿನಿಯನ್ ಕ್ರಿಯೇಟ್ ಆಗಬೇಕು ಅಂತ ಈಗ ಹೊರಟಿದ್ದೀವಿ. ಹಾಗಾಗಿ ಇವತ್ತಿಲ್ಲಿ ಸಹಸ್ರಾರು ಮಂದಿ ವಿದ್ಯಾರ್ಥಿಗಳು, ಕಾಲೇಜುಗಳು, ಪ್ರಾಂಶುಪಾಲರುಗಳು, ಲೆಕ್ಚರರ್ಸ್ಗಳು, ಅದರಲ್ಲೂ ಪೋಷಕರುಗಳು ಇವತ್ತಿಲ್ಲಿ ಭಾಗವಹಿಸಿ ಅವರ ಆಕ್ರೋಶನ ಹೊರಗಡೆ ಹಾಕ್ತಾರೆ.
ಅವಾಗ ಅಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ, ಅಲ್ಲಿ ಇರ್ರೆಗ್ಯುಲಾರಿಟೀಸ್ ಆಗ್ತವೆ. ಅದಕ್ಕಾಗಿಯೇ ಅದನ್ನ ರದ್ದು ಮಾಡಿ ನೀಟ್ ಎಕ್ಸಾಮ್ನ ತಂದ್ಕೊಟ್ರು. ಮುಂಚೆ ನೀಟು CBSE ನಡೆಸ್ತಿತ್ತು. ಪ್ರಾರಂಭದಲ್ಲಿ ಒಂದು 3 ವರ್ಷ CBSE ಅದನ್ನ ಅದರ ಹೆಗಲಿಗೆ ಹಾಕೊಂಡು ಅದೇ ನಡೆಸ್ತಿತ್ತು. ಅದಾದ್ಮೇಲೆ NTA ಬಂತು, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ, ಇಂಡಿಪೆಂಡೆಂಟ್ ಏಜೆನ್ಸಿ, ಕರಪ್ಷನ್ ಫ್ರೀ, ಮತ್ತೆ ಕಾನೂನುಬದ್ಧವಾಗಿ, ಆಮೇಲೆ ಸಂವಿಧಾನ.